ಯುಗಾದಿಯ ಹಬ್ಬ ನಮ್ಮ ಸಂಸ್ಕೃತಿಯ ಒಂದು ಪವಿತ್ರ ಆಚರಣೆ. ಇದು ಹೊಸ ವರ್ಷದ ಪ್ರಾರಂಭವನ್ನು ಸೂಚಿಸುವ ವಿಶೇಷ ದಿನವಾಗಿದ್ದು, ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆಯನ್ನು ಯುಗಾದಿಯಾಗಿ ಆಚರಿಸಲಾಗುತ್ತದೆ. ಯುಗಾದಿ ಎಂಬುದು ಯುಗ ಮತ್ತು ಆದಿ ಎಂಬ ಎರಡು ಪದಗಳಿಂದ ಬಂದಿದ್ದು, ಹೊಸ ಯುಗದ ಪ್ರಾರಂಭ ಎಂಬ ಅರ್ಥವನ್ನು ಹೊಂದಿದೆ. ಇದು ಮುಖ್ಯವಾಗಿ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿ ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ಜನರು ಮುಂಜಾನೆ ಎದ್ದು ಎಣ್ಣೆ ಸ್ನಾನ ಮಾಡಿ, ಹೊಸ ಬಟ್ಟೆ ಧರಿಸಿ ದೇವರ ಪೂಜೆ ಮಾಡುತ್ತಾರೆ. ಈ ಹಬ್ಬದಲ್ಲಿ ತಿನ್ನುವಾದ ವಿಶೇಷ ಆಹಾರವಾದ ಬೇವು ಬೆಲ್ಲ ಮತ್ತು ಎಣ್ಣೆ ಸ್ನಾನ ಈ ಹಬ್ಬದ ಪ್ರಮುಖ ಅಂಶಗಳಾಗಿವೆ. ಇದರ ಹಿಂದೆ ಒಂದು ಹಳೆಯ ಕಥೆಯೂ ಇದೆ. ಹಲವಾರು ಶತಮಾನಗಳ ಹಿಂದೆ ವಿದ್ಯಾಧರ ರಾಜನ ರಾಜ್ಯದಲ್ಲಿ ಸತ್ಯಕರ್ಮ ಎಂಬ ಒಬ್ಬ ಜ್ಞಾನಿ ವಾಸಿಸುತ್ತಿದ್ದ. ಅವನು ಸದಾ ಸತ್ಯಪ್ರಮಾಣಿಯಾಗಿ ಜೀವನದಲ್ಲಿ ಸರ್ವವೂ ಸಮಾನವೆಂಬ ಸಿದ್ಧಾಂತವನ್ನು ಪಾಲಿಸುತ್ತಿದ್ದ. ಒಂದು ದಿನ ರಾಜನು ಅವನಿಂದ ಒಂದು ಪ್ರಶ್ನೆ ಕೇಳಿದ: ಜೀವನದಲ್ಲಿ ಯಾವುದು ಮುಖ್ಯ? ಸಂತೋಷವೇ ಅಥವಾ ದುಃಖವೇ? ಸತ್ಯಕರ್ಮನು ಶಾಂತಿಯುತವಾಗಿ ಉತ್ತರಿಸಿದ, ಮಹಾರಾಜ, ಜೀವನವು ಬೇವು ಬೆಲ್ಲದಂತೆ. ಇದು ಕೇವಲ ಸಿಹಿ ಅಥವಾ ಕಹಿಯಲ್ಲ, ಎರಡರ ಸಮನ್ವಯವಾಗಿದೆ. ನಾವು ಈ ಬದುಕಿನಲ್ಲಿ ಸಂತೋಷ ಮತ್ತು ದುಃಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಯೋಗಕ್ಷೇಮಗಳು ಮತ್ತು ವಿಪತ್ತುಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗಗಳು. ನಾವು ಯಾವುದನ್ನೂ ದೂರ ಮಾಡಲು ಸಾಧ್ಯವಿಲ್ಲ. ಅದನ್ನು ಸ್ವೀಕರಿಸುವುದೇ ಸತ್ಯ ಜೀವನ. ಈ ಉತ್ತರದಿಂದ ಸಂತೋಷಗೊಂಡ ರಾಜನು ಯುಗಾದಿಯ ದಿನ ಜನತೆಗೂ ಈ ಸಂದೇಶವನ್ನು ನೀಡಲು ಬಯಸಿದ. ಆತ ಯುಗಾದಿ ಹಬ್ಬದಂದು ಪ್ರಜೆಗಳಿಗೆ ಬೇವು, ಕಹಿ ಮತ್ತು ಬೆಲ್ಲ, ಸಿಹಿ ನೀಡುವಂತೆ ಆದೇಶಿಸಿದ. ಇದರಿಂದ ಜನರು ಜೀವನದ ತತ್ವವನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ನಿರ್ಧರಿಸಲಾಯಿತು. ಇದನ್ನು ನೆನಪಾಗಿ ಜನರು ಈ ಪರಂಪರೆಯನ್ನು ತೊಡಗಿಸಿಕೊಂಡರು. ಆದ್ದರಿಂದ ಯುಗಾದಿಯಂದು ಬೇವು ಬೆಲ್ಲ ಸೇವಿಸುವ ಮೂಲಕ ನಾವು ಜೀವನದ ಸಿಹಿ ಕಹಿ ಕ್ಷಣಗಳನ್ನು ಸಮಾನವಾಗಿ ಸ್ವೀಕರಿಸುವ ಸಂಕೇತವಾಗಿ ಅದನ್ನು ಕಾಣುತ್ತೇವೆ. ಇನ್ನು ಯುಗಾದಿಯಂದು ಎಣ್ಣೆ ಸ್ನಾನ ಮಾಡುವುದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದರ ಹಿಂದೆಯೂ ಒಂದು ಪುರಾತನ ಕಥೆಯಿದೆ. ಪ್ರಾಚೀನ ಕಾಲದಲ್ಲಿ ಅಮೃತರಾಜನ ಎಂಬ ಒಬ್ಬ ತಪಸ್ವಿ ಇರುತ್ತಿದ್ದ. ಅವನಿಗೆ ಅಪಾರ ಜ್ಞಾನ ಮತ್ತು ತಪಸ್ಸಿನ ಶಕ್ತಿ ಇತ್ತು. ಆದರೆ ಅವನ ರಾಜ್ಯದ ಜನರು ಅಶುದ್ಧ ಜೀವನ ಶೈಲಿಯನ್ನು ಅನುಸರಿಸುತ್ತಿದ್ದರು. ಈ ತಪಸ್ವಿ ರಾಜನ ಬಳಿಗೆ ಹೋಗಿ ಹೇಳಿದರು, ಪ್ರತಿಯೊಬ್ಬರೂ ಯುಗಾದಿಯಂದು ಎಣ್ಣೆ ಸ್ನಾನ ಮಾಡಬೇಕು. ಇದರಿಂದ ಶರೀರ ಶುದ್ಧಿಯಾಗುತ್ತದೆ, ಆರೋಗ್ಯ ಉತ್ತಮವಾಗುತ್ತದೆ ಮತ್ತು ಹೊಸ ವರ್ಷದ ಪ್ರಾರಂಭ ಶುದ್ಧ ಮತ್ತು ಪಾವನವಾಗಿರುತ್ತದೆ. ಆ ರಾಜನು ತಪಸ್ವಿಯ ಮಾತುಗಳನ್ನು ಕೇಳಿ ಪ್ರಜೆಗಳಿಗೆ ಯುಗಾದಿಯಂದು ಎಣ್ಣೆ ಸ್ನಾನ ಮಾಡುವ ಪರಂಪರೆಯನ್ನು ತಂದನು. ಆಯುರ್ವೇದದ ಪ್ರಕಾರ ಎಣ್ಣೆ ಸ್ನಾನವು ಚರ್ಮಕ್ಕೆ ತಂಪು ನೀಡುತ್ತದೆ, ಮನಸ್ಸಿಗೆ ಶಾಂತಿ ತರುತ್ತದೆ ಮತ್ತು ದೇಹದ ಕೆಟ್ಟ ವಾಯುಗಳನ್ನು ಕಡಿಮೆ ಮಾಡುತ್ತದೆ. ಅದರಿಂದ ಜನರು ಎಣ್ಣೆ ಶೇಖರೆ ಅಥವಾ ಎಣ್ಣೆ ಹಾಲು ಮಿಶ್ರಿತ ಸ್ನಾನ ಮಾಡುವ ಪರಂಪರೆಯನ್ನು ಮುಂದುವರಿಸಿದರು. ಯುಗಾದಿಯ ಹಬ್ಬವು ಕೇವಲ ಒಂದು ಹೊಸ ವರ್ಷದ ಆಚರಣೆಯಲ್ಲ, ಇದು ಜೀವನದ ಪಾಠವನ್ನು ಕಲಿಸುವ ಪವಿತ್ರ ದಿನವಾಗಿದೆ. ಬೇವು ಬೆಲ್ಲ ಬದುಕಿನಲ್ಲಿ ಸಿಹಿ ಕಹಿಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಎಣ್ಣೆ ಸ್ನಾನ ಶುದ್ಧತೆಯ ಮಹತ್ವವನ್ನು ಅರಿತು ಮನಸ್ಸು ಮತ್ತು ದೇಹವನ್ನು ಶುದ್ಧಪಡಿಸಿಕೊಳ್ಳಬೇಕು.
ಹೊಸ ಉಡುಪು ಮತ್ತು ಹಬ್ಬದ ಆಹಾರ. ಹೊಸ ವರ್ಷವನ್ನು ಹೊಸ ತಾಜಾತನದೊಂದಿಗೆ ಆರಂಭಿಸಬೇಕು. ಪಂಚಾಂಗ ಪಠಣ, ಭವಿಷ್ಯದ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡೆಯಬೇಕು. ಈ ಹಬ್ಬವು ಪ್ರತಿ ವರ್ಷ ಹೊಸ ಉತ್ಸಾಹ, ನಂಬಿಕೆ ಮತ್ತು ಸಂತೋಷವನ್ನು ತಂದೊಡ್ಡುವ ಪವಿತ್ರ ಸಂಭ್ರಮವಾಗಿದೆ. ಶುಭ ಯುಗಾದಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.